ಭಾರತದ ನಾಯಕ ರೋಹಿತ್ ಶರ್ಮಾ ಅವರು 20 ರನ್ ಇದ್ದಾಗ ಶಾಹಿನ್ ಶಾ ಅಫ್ರಿದಿ ಅವರ ಒಂದು ಯಾರ್ಕರ್ ಬಾಲಿಗೆ ಬೋಲ್ಡ್ ಆದ್ರು. ರಸ್ತೆ ಬದಿಯಲ್ಲಿ ಒಂದು ಅಂಗಡಿಯನ್ನ ಹಾಕೊಂಡು ಮ್ಯಾಚ್ ಅನ್ನ ನೋಡ್ತಾ ಇದ್ದ ವ್ಯಕ್ತಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ತನ್ನ ಇರಬ್ಬರ ಶಕ್ತಿಯನ್ನ ಗಂಟ್ಲಿಗೆ ಹಾಕಿ ಕೂಗೆ ಬಿಟ್ಟ. ಅವ್ರ ತನಕ ಈ ಇಶ್ಯೂ ಹೋಯ್ತು. ಸೊ ಇಮಿಡಿಯೇಟ್ ಏನ್ ಮಾಡಿದ್ರು, ಒಂದು JCB bulldozer ಬಂದು ಆ ಅಂಗಡಿಯನ್ನ ನೆಲ ಸಮ ಮಾಡ್ತು. ಆದ್ರೆ ಕರ್ನಾಟಕದಲ್ಲಿ ಅವರೆಲ್ಲರೂ ಬೇಲ್ ಮೇಲೆ ಹೊರಗಿರ್ಬೋದು ಅಥವಾ FSL report ಯಾವುದೋ ಆಫೀಸಲ್ಲಿ ಕೊಳೀತಾನೂ ಇರ್ಬೋದು. ಆ ವಿಧಾನಸೌಧದ ಘೋಷಣೆ ಪ್ರಕರಣ ತುಂಬಾ ಚೆನ್ನಾಗಿ ನೆನಪಿದೆ. ಅವರು ಮುಸ್ಲಿಂ ಅನ್ನೋ ಕಾರಣಕ್ಕೆ ಪಕ್ಕದಲ್ಲಿರೋ ಹಿಂಬಾಲಕ ಮುಸ್ಲಿಂಗಳು ಪಾಕಿಸ್ತಾನ್ ಜಿಂದಾಬಾದ್. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದಲ್ಲ ಎರಡಲ್ಲ 10 ಸಲ ಕೇಳಿದ್ರಂತೆ. 10 ಸಲ ಕೇಳಿದಾಗ ಕೂಡ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಕೇಳಿತ್ತೇ ವಿನಃ ಪಾಕಿಸ್ತಾನ್ ಜಿಂದಾಬಾದ್ ಅಲ್ಲ. DK Shivakumar ಅಂತೂ ಕಾರಲ್ಲಿ ಕೂತು ಆ ಥರದ್ದು ಯಾವ ಕೂಗೇ ಇಲ್ಲ, ಹಂಗೆಲ್ಲ ಕೂಗಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರು. ಈಗ FSL report ಬಂದು 9 ತಿಂಗಳಾಗಿದೆ. ದಂಪತಿಗಳ ಕುಟುಂಬಕ್ಕೆ ಹೊಸ ಸದಸ್ಯ ಬರೋ ಟೈಮ್ ಅದು. ಕರ್ನಾಟಕದಲ್ಲಿ ವಿಶೇಷವಾಗಿ ಕಾಂಗ್ರೆಸ್ಸಿಗರು ಆಡಳಿತದಲ್ಲಿ ಇದ್ದಾಗ ಇಂಥ ಘಟನೆಗಳು ಪದೇ ಪದೇ ಆಗುವುದು ಏನಕ್ಕೆ? ಇಂಥದ್ದೊಂದು ಧೈರ್ಯ ಪುಂಡರಿಗೆ ಬರೋದ್ರಲ್ಲಿ ಯಾವ ಆಶ್ಚರ್ಯ ಕೂಡ ಇಲ್ಲ. ಯಾಕೆಂದ್ರೆ ಅಭಯ ಹಸ್ತವೇ ಅಷ್ಟು ಸ್ಟ್ರಾಂಗ್ ಆಗಿದೆ. ಜೈ ಶ್ರೀರಾಮ್. ನಾನು Ajit Boppanalli. ನಿನ್ನೆ ಅಲ್ಲ ಮೊನ್ನೆ ಭಾರತ ಮತ್ತು ಪಾಕಿಸ್ತಾನದ ಮ್ಯಾಚ್ ದುಬೈನಲ್ಲಿ ಇತ್ತು. ಭಾರತ ಪಾಕಿಸ್ತಾನ ಮ್ಯಾಚ್ ಅಂದ್ರೆ ಕೇಳಬೇಕಾ? ಭಾರತೀಯರು ಹಾಗೆ ಪಾಕಿಸ್ತಾನದವರು ಕೆಲಸ ಕಾರ್ಯ ಬಿಟ್ಟು TV ಮುಂದೆ ಕೂರ್ತಾರೆ. ಅದು ಜಸ್ಟ್ ಕ್ರೀಡೆ ಅಲ್ಲ, ಕ್ರಿಕೆಟ್ ಗೇಮ್ ಮಾತ್ರ ಅಲ್ಲ, ಸೋಲು ಗೆಲುವಿನ ಲೆಕ್ಕಾಚಾರ ಅಲ್ಲ, ಅದೊಂಥರ ನಾವು ವೈರಿ ಅಂತ ತಿಳ್ಕೊಂಡು ಆಡುವಂತಹ ಆಟ. ಸೊ ಆ ಮ್ಯಾಚಲ್ಲಿ ಭಾರತ ಗೆಲ್ಲಬೇಕು ಅಂತ ಭಾರತೀಯರು ಕಾಯ್ತಾ ಇದ್ರು. ಅದೇ ಥರ ಭಾರತವನ್ನ ಹೇಗಾದ್ರೂ ಮಾಡಿ ಸೋಲಿಸಲೇಬೇಕು ಅಂತ ಪಾಕಿಸ್ತಾನವರು ಕೂಡ ಕಾಯ್ಕೊಂಡು ಕೂತಿದ್ರು. ಆದ್ರೆ ಏನ್ ಮಾಡೋದು, ಹಣೆ ಬರಹಕ್ಕೆ ಅವರಂಥ ಚೋಕರ್ ಟೀಮು ಇನ್ನೊಂದು ಇಲ್ವಲ್ಲ. ಹಾಗಾಗಿ ಭಾರತ ಆ ಪಂದ್ಯವನ್ನ ಸುಲಭವಾಗಿ ಗೆದ್ದುಕೊಳ್ತು. ಪಾಕಿಸ್ತಾನದಲ್ಲಿ ಒಂದಿಷ್ಟು ಟಿವಿಗಳು ಪುಡಿ ಪುಡಿ ಆದುವಂತೆ ಭಾರತದಲ್ಲಿ ಮಾತ್ರ ಸೆಲೆಬ್ರೇಷನ್ ಜೋರಾಗಿ ಇತ್ತು. ಈ ಮಧ್ಯೆ ಏನಾಗಿದೆ, ಭಾರತದ ನಾಯಕ ರೋಹಿತ್ ಶರ್ಮಾ ಅವರು ಇನ್ನಿಂಗ್ಸಿಗೆ ಓಪನಿಂಗ್ ಮಾಡೋಕ್ಕೆ ಬಂದಾಗ ಹೊಡಿಬಡಿ ಆಟವನ್ನು ಶುರು ಮಾಡಿದ್ರು. 20 ರನ್ ಇದ್ದಾಗ ಶಾಹಿನ್ ಶಾ ಅಫ್ರಿದಿ ಅವರ ಒಂದು ಯಾರ್ಕರ್ ಬಾಲಿಗೆ ಬೋಲ್ಡ್ ಆದರು. ಆಗ ತುಂಬ ಜನರಿಗೆ ಬೇಜಾರಾಯಿತು. ಯಾಕೆಂದ್ರೆ ರೋಹಿತ್ ಶರ್ಮಾ ಅವರ ಓಪನಿಂಗ್ ಬ್ಯಾಟಿಂಗನ್ನು ನೋಡೋದೇ ಒಂದು ಸೊಬಗು, ಸೌಂದರ್ಯ, ಅದು ಅಮೋಘ. ಸೊ ಅವಾಗೇನಾಯಿತು, ಭಾರತೀಯರಿಗೆ ಬೇಜಾರಾಯಿತು. ಆದರೆ ಭಾರತದಲ್ಲಿ ಇರೋ, ಭಾರತದ ಒಳಗಡೆ ಬದುಕ್ತಾ ಇರೋ, ಭಾರತದ ಒಳಗೆ ಅಂಗಡಿಯನ್ನು ಹಾಕಿ ಜೀವನವನ್ನು ಸಾಗಿಸ್ತಾ ಇರೋ ಅನೇಕರಿಗೆ ತುಂಬ ಖುಷಿಯಾಗಿದೆ. ಈ ಮನುಷ್ಯನಲ್ಲಿ ಕೆಲವೊಂದು ಭಾವನೆಗಳನ್ನು ಹಿಡಿದಿಟ್ಕೊಳ್ಳೋಕ್ಕಾಗೋದಿಲ್ಲ. ಖುಷಿಯಾಗಿರ್ಬೋದು, ಅಳು ಆಗಿರಬಹುದು, ಈ ಕೋಪ ಆಗಿರ್ಬೋದು, ಎಲ್ಲವೂ ಕೂಡ ಒಂದು ಹಂತಕ್ಕೆ ಹೋದ್ಮೇಲೆ ಹೊರಗಡೆ ಬರಲೇಬೇಕು. ಮುಂಬೈಯಲ್ಲಿ ಏನಾಗೋಯ್ತು, ರಸ್ತೆ ಬದಿಯಲ್ಲಿ ಒಂದು ಅಂಗಡಿಯನ್ನ ಹಾಕ್ಕೊಂಡು ಮ್ಯಾಚನ್ನು ನೋಡ್ತಾ ಇದ್ದ ವ್ಯಕ್ತಿ ರೋಹಿತ್ ಶರ್ಮಾ ಔಟ್ ಆಗ್ತಾ ಇದ್ದ ಹಾಗೆ ಫುಲ್ ಖುಷಿ ಆಗ್ಬಿಟ್ಟ. ಜೊತೆಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ತನ್ನ ಇರಬ್ಬರ ಶಕ್ತಿಯನ್ನ ಗಂಟ್ಲಿಗೆ ಹಾಕಿ ಕೂಗೆ ಬಿಟ್ಟ.
ಜನ ಬಿಡ್ತಾರ? ಅವನ್ ಸುತ್ತ ಇರೋರೇನು ಪಾಕಿಸ್ತಾನಿ ಪ್ರೇಮಿಗಳ? ಖಂಡಿತ ಅಲ್ಲ, ಎಲ್ಲರೂ ಕೂಡ ಭಾರತೀಯರೇ. ಸೊ ಇವನಿಗೆ ಏನಾದ್ರು ಮಾಡ್ಲೇಬೇಕಲ್ಲ, ಬುದ್ಧಿ ಕಲಿಸ್ಬೇಕಲ್ಲ, ದೇಶ ಪ್ರೇಮನ ಇವನ ಒಳಗಡೆ ತುಂಬಿಸ್ಬೇಕಲ್ಲ ಅಂದ್ಕೊಂಡು ಎಲ್ಲರೂ ಸೇರಿ ಬುದ್ಧಿಯನ್ನ ಹೇಳಿದ್ರು. ಜೊತೆಗೆ ಪೊಲೀಸ್ ತನಕ ಆ ವಿಚಾರ ಹೋಯ್ತು, ವಿಡಿಯೋ ಕೂಡ ವೈರಲ್ ಆಯ್ತು. ಅದಾದ ಮೇಲೆ ಅಲ್ಲಿನ ಸರ್ಕಾರ ಹೇಗೆ ನಡೆದುಕೊಂಡಿತು ಅನ್ನೋದಿದೆಯಲ್ಲ, ಅದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಮಹಾರಾಷ್ಟ್ರದಲ್ಲಿ ಈಗ ಬಿಜೆಪಿ ಸರ್ಕಾರ ಬಂದಿದೆ, ದೇವೇಂದ್ರ ಫಡ್ನವೀಸ್ ಅವರು CM ಆಗಿದ್ದಾರೆ. ಅವ್ರ ತನಕ ಈ ಇಶ್ಯೂ ಹೋಯ್ತು. ಸೊ ಇಮಿಡಿಯೇಟ್ ಏನು ಮಾಡಿದ್ರು, ಆತನ ಅಂಗಡಿ ಯಾವ ಜಾಗದಲ್ಲಿದೆ ಅನ್ನೋದನ್ನ ಚೆಕ್ ಮಾಡಿದ್ರು, ಸರ್ವೆ ರಿಪೋರ್ಟನ್ನು ನೋಡಿದ್ರು, ಅದು ಅಕ್ರಮವಾಗಿ ಕಟ್ಟಿದ್ದು ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಒಂದು ಕಡೆ ಆ ಪಾಕಿಸ್ತಾನ್ ಪ್ರೇಮಿಯನ್ನ ಅರೆಸ್ಟ್ ಮಾಡಲಾಯಿತು, ಇನ್ನೊಂದು ಕಡೆ ಒಂದು JCB bulldozer ಬಂದು ಆ ಅಂಗಡಿಯನ್ನ ನೆಲ ಸಮ ಮಾಡ್ತು. ಯಾಕೆ ಈ ಕಥೆಯನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ದೇಶದ ಒಳಗೆ ಇದ್ಕೊಂಡು ದೇಶದ ಪೌರತ್ವವನ್ನ ಹೊಂದ್ಕೊಂಡು, ಆದ್ರೆ ದೇಶದ ಏಳಿಗೆಯನ್ನ, ದೇಶದ ಮೇಲೆ ಒಂದು ಪ್ರೇಮವನ್ನ ಇಲ್ಲದೆ ಪಾಕಿಸ್ತಾನಕ್ಕೋ ಇನ್ಯಾವುದೋ ದೇಶಕ್ಕೆ ವಿಧೇಯತೆನ ತೋರಿಸ್ಕೊಂಡು ಬದುಕ್ತಾ ಇರ್ತಾರಲ್ಲ, ಅವರಿಗೆ ಇದೊಂಥರ ಟ್ರೀಟ್ಮೆಂಟ್ ಅನ್ನ ಕೊಟ್ರೆ ಒಂದಿಷ್ಟು ಜನ ನೆಟ್ಗಾಗ್ಬೋದು. ಈ ವಿಚಾರ ಇವತ್ತು ಯಾಕೆ ತೆಗಿತಾ ಇದ್ದೀನಿ 2 ದಿವಸ ಆದ್ಮೇಲೆ ಅಂತ ಕೇಳಿದ್ರೆ, ಈಗ ನಮ್ಮ ವಿಧಾನಸೌಧದಲ್ಲಿ ಕೂಡ ಪಾಕ್ ಪರ ಘೋಷಣೆಗಳನ್ನ ಕೂಗಲಾಯ್ತು. ಯಾವುದೋ ರಾಜ್ಯಸಭಾ ಇಲೆಕ್ಷನ್ನು, ಅಯ್ಯೋಯ್ಯೋಯ್ಯೋ, ನಾರ್ಸಿರ್ ಸಾಬೋ ಯಾರೋ ಒಬ್ನು ಗೆದ್ಬಿಟ್ಟಿದ್ದ, ಅವನ ಚೇಲಾಗಳು ಗೆದ್ದಿದ್ದಕ್ಕೆ ಆ ಖುಷಿಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ಬಿಟ್ಟಿದ್ರು. ಆ ಘಟನೆ ನಡೆದು FIR ಎಲ್ಲ ಆಗಿ FSL report ಬಂದು 9 ತಿಂಗಳಾಗಿದೆ. ಆದರೆ ಇಲ್ಲಿ ತನಕ ಅದೇನಾಯಿತು ಏನೂ ಅಪ್ಡೇಟ್ ಇಲ್ಲ. ಮುಂಬೈಯಲ್ಲಾದರೆ ಫಡ್ನವೀಸ್ ಥರ ದೇಶ ಪ್ರೇಮಿ CM ಇರೋ ರಾಜ್ಯದಲ್ಲಿ ಆದರೆ ಇಮ್ಮಿಡಿಯೇಟ್ ಆ್ಯಕ್ಷನ್ ಆಗುತ್ತೆ, ಅವನ ಅಂಗಡಿ ನೆಲಸಮ ಆಗುತ್ತೆ. ಆದರೆ ಕರ್ನಾಟಕದಲ್ಲಿ ಅವರೆಲ್ಲರೂ ಬೇಲ್ ಮೇಲೆ ಹೊರಗಿರ್ಬೋದು ಅಥವಾ FSL report ಯಾವುದೋ ಆಫೀಸಲ್ಲಿ ಕೊಳೀತಾನೂ ಇರ್ಬೋದು. ಇದ್ರ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ. ವಿಧಾನಸೌಧದಲ್ಲಿ ನಡೆದ ಪಾಕ್ ಪರ ಘೋಷಣೆ ಘಟನೆ ತುಂಬ ಚೆನ್ನಾಗಿ ನೆನಪಿದೆ. ಅದೇ ರಾಜ್ಯಸಭೆಗೆ ಯಾರ್ಯಾರನ್ನೋ ದುಡ್ಡು ಕೊಟ್ಟವ್ರನ್ನ, ಪಕ್ಷಕ್ಕೆ ಬೇಕಾದವ್ರನ್ನ ಈ ಆಯ್ಕೆ ಮಾಡಿ ಕಳಿಸ್ತಾರಲ್ಲ, ಅವರ ಹಿಂದೆ ಒಂದಿಷ್ಟು ಚೇಲಾಗಳು, ಅಯ್ಯೋ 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 ನೋಡ್ಬೇಕು, ಅವರೇನು ಜನರಿಂದ ಆಯ್ಕೆಯಾದವರಲ್ಲ, ಗ್ರಾಮ ಪಂಚಾಯತಿ ಇಲೆಕ್ಷನ್ ನಿಂತರೂ ಕೂಡ ಸೋಲೋ ಥರ ಕ್ಯಾಂಡಿಡೇಟ್. ಅವರು ಅವರ ಪಕ್ಷದ ನಾಯಕರ ಕೃಪಾ ಕಟಾಕ್ಷದಿಂದ ಒಂದು ಹುದ್ದೆಯನ್ನ ಅಲಂಕರಿಸಿರ್ತಾರೆ. ಆ ಖುಷಿಗೆ ಅವರು ಮುಸ್ಲಿಂ ಅನ್ನೋ ಕಾರಣಕ್ಕೆ ಪಕ್ಕದಲ್ಲಿರೋ ಹಿಂಬಾಲಕ ಮುಸ್ಲಿಂಗಳು ಪಾಕಿಸ್ತಾನ್ ಜಿಂದಾಬಾದ್, ಅವರು ಲಾಹೋರಲ್ಲಿ ಹೋಗಿ ರಾಜ್ಯಸಭೆಯಲ್ಲಿ ಕೂರಲ್ಲ ಅಥವಾ ಪಾಕಿಸ್ತಾನದ ಯಾವುದೋ ಮಂತ್ರಿಗಿರಿಯಲ್ಲಿ ಅಲ್ಲ, ಭಾರತದಲ್ಲೇ, ಅದು ಕರ್ನಾಟಕದಿಂದನೇ ಅವರು ಪ್ರತಿನಿಧಿಸೋದು. ಆದರೆ ಅಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅದನ್ನ ಪತ್ರಕರ್ತರು ಕೇಳಿದ್ದಕ್ಕೆ ಅವನು ಆಯ್ಕೆಯಾಗಿದ್ನಲ್ಲ ನಾಸೀರ್ ಸಾಬ, ಯಾರು ಅವನು ರೇಗಾಡ್ಬಿಟ್ಟಿದ್ದ, ಅಯ್ಯೋಯ್ಯೋಯ್ಯೋ, ಏಯ್ ಹೋಗ್ರಿ ಹೋಗ್ರಿ ಅದು ಇದು ಅಂತ. ಜೊತೆಗೆ ಇನ್ನೊಬ್ಬ ಯಾವುದೋ ನಾಶಿಪುಡಿ ಅಂತೆ, ಈ ಹಾನಗಲ್ ಹಾವೇರಿ ರಾಣೆಬೆನ್ನೂರು ಆ ಭಾಗದಲ್ಲಿ ಅವ್ರು ಕೂಡ ಅಣ್ಣಂದು ಈ ನಾಸೀರ್ ಸಾಬದ್ದು ಚೇಲ, ಅವ್ರನ್ನ ತುಂಬ ಮೀಡಿಯಾಗಳು ಕೇಳೋದು, ಸರ್ ಆ ವಿಡಿಯೋದಲ್ಲಿ ನೀವು ಕಾಣ್ತಾ ಇದ್ದೀರಾ, ನೀವು ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದ್ದು ನಿಜಾನ ಸುಳ್ಳ ಅಂತ. ಯಪ್ಪ, ಅವತ್ತು ಆ ಮಾತನ್ನ ಕೇಳಿ ನಾನು ಶಾಕ್ ಆಗೋದೆ. ಇಂಥ ಅಪ್ರತಿಮ ದೇಶ ಪ್ರೇಮಿಯ ಬಗ್ಗೆ ಅನುಮಾನ ಪಟ್ಬಿಟ್ವಲ್ಲ ಅಂತ. ಸಾರ್, ನಾನು ಆ ಥರ ಹೇಳೇ ಇಲ್ಲ ಸಾರ್, ಆ ಥರ ಹೇಳಿದ್ದಿದ್ರೆ ಕೋರ್ಟ್ ಏನು ಶಿಕ್ಷೆ ಕೊಡುತ್ತೋ ಅದನ್ನು ತಗೊಳಕ್ಕೆ ನಾನು ರೆಡಿ, ಜೀವಾವಧಿ ಶಿಕ್ಷೆ ಕೊಟ್ಟರು ರೆಡಿ ಅನ್ನೋ ಅರ್ಥದಲ್ಲಿ ಆ ನಾಶಿ ಪುಡಿ, ಮುಗಿ ಹಾಕ ನಶ್ಯ ಪುಡಿ ಅಲ್ಲ, ನಾಶಿ ಪುಡಿ ಈ ಮಾತಾಡಿತ್ತು.
ಈ ಒಂದು ಬೇರೆ ಆರೋಪಗಳು ಬರ್ತಾ ಇದೆ, ಇದು ಸುಳ್ಳು ಆರೋಪಗಳು ಇವೆಲ್ಲ. ಈ ತರ ನಾನು ಯಾವುದೂ ಸ್ಲೋಗನಿಗೆ ಜೈಕಾರ ಹಾಕಿಲ್ಲ, ಈ ತರ ನಾನು ಸ್ಲೋಗನ್ ನನ್ನ ಕೇಳಿ ಇಲ್ಲ. ಅಥವಾ ಯಾರಾದ್ರೂ ಮಾಡಿದ್ರೆ ಅದಕ್ಕೆ ಸೂಕ್ತ ತನಿಖೆ ಮಾಡಿ ಅದಕ್ಕೆ ನೀವು ಒಳ್ಳೆ ಕ್ರಮ ತಗೋಬೇಕು, ಅದಕ್ಕೆ ಕಠಿಣ ಕ್ರಮ ತಗೋಬೇಕು.
ಆದರೆ ಈಗ FSL ರಿಪೋರ್ಟಲ್ಲಿ ಕೂಡ ಈ ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ದೇ ಸತ್ಯ ಅನ್ನೋದು ಬಂದಿದೆ. ಸರ್ಕಾರ ಯಾರ್ದಿತ್ತು? ಕಾಂಗ್ರೆಸ್ ಸರ್ಕಾರನೇ ಇತ್ತು. ಬಟ್ ಅಲ್ಲಿ ಆ ಘಟನೆ ನಡೆದಾಗ ಕಾಂಗ್ರೆಸ್ನ ಒಂದಿಷ್ಟು ಸಚಿವರು, ನಾಯಕರು ಜಡ್ಜ್ ಆಗ್ಬಿಟ್ಟಿದ್ರು. ಅಂದ್ರೆ ಅವರ ಪಕ್ಷದ ಲೀಡರ್ಗೆ ಕ್ಲೀನ್ ಚಿಟ್ ಕೊಡಬೇಕಲ್ಲ, ಕೊಟ್ಬಿಟ್ಟಿದ್ರು. ಶುರುವಲ್ಲಿ ನಮ್ಮ ಲಕ್ಷ್ಮಕ್ಕ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದಲ್ಲ ಎರಡಲ್ಲ 10 ಸಲ ಕೇಳಿದ್ರಂತೆ. 10 ಸಲ ಕೇಳಿದಾಗ ಕೂಡ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಕೇಳಿತ್ತೇ ವಿನಃ ಪಾಕಿಸ್ತಾನ್ ಜಿಂದಾಬಾದ್ ಅಲ್ಲ, ನೀವು ಕೇಳಿ ಅಂತ ಮೀಡಿಯಾದವರಿಗೆ ಕಿವಿ ಮಾತನ್ನ ಹೇಳಿದ್ರು. ಇನ್ನು ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆ ಕೂಡ ತುಂಬಾ ಭಿನ್ನವಾಗಿ ಇರಲಿಲ್ಲ. DK Shivakumar ಅಂತೂ ಕಾರಲ್ಲಿ ಕೂತು ಆ ಥರದ್ದು ಯಾವ ಕೂಗೇ ಇಲ್ಲ, ಹಾಗೆಲ್ಲ ಕೂಗಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರು. ಅವತ್ತು ಸ್ವಲ್ಪ ಸೆನ್ಸಿಬಲ್ ಆಗಿ ಮಾತಾಡಿದ್ದು ಅಂದ್ರೆ ಸಿದ್ದರಾಮಯ್ಯ ಅವರು. ಆ ರಿಪೋರ್ಟ್ ಬರಲಿ, ಕೋರ್ಟ್ ಏನು ಹೇಳುತ್ತೆ ನೋಡೋಣ, ತನಿಖೆ ಆಗ್ತಾ ಇದೆ ಅಂತ ಹೇಳಿದ್ರು. ಬಿಟ್ರೆ ತುಂಬಾ ಕಾಂಗ್ರೆಸ್ ನಾಯಕರು ಆ ದಿವಸ ನ್ಯಾಯಾಧೀಶರಾಗಿ ಅವರಿಗೆ ಕ್ಲೀನ್ ಚಿಟ್ ಅನ್ನ ಕೊಟ್ಟುಬಿಟ್ಟಿದ್ರು. ಈಗ FSL report ಬಂದು 9 ತಿಂಗಳಾಗಿದೆ. 9 ತಿಂಗಳಲ್ಲಿ ಏನೇನಾಗುತ್ತೆ ಗೊತ್ತಾ? ದಂಪತಿಗಳ ಕುಟುಂಬಕ್ಕೆ ಹೊಸ ಸದಸ್ಯ ಬರೋ ಟೈಮ್ ಅದು. ಆದ್ರೆ FSL report ಬಂದು 9 ತಿಂಗಳಾದ್ರೂ ಕೂಡ ಪಾಕಿಸ್ತಾನ್ ಪರ ಘೋಷಣೆ ಕೂಗಿದವರು ಏನಾದರೂ ಹೇಗಿದ್ದಾರೆ, ತನಿಖೆ ಎಲ್ಲಿ ತನಕ ಬಂದಿದೆ, ನ್ಯಾಯಾಲಯದಲ್ಲಿ ಎಷ್ಟು ಮುಂದೆ ಎಷ್ಟು ಟೇಬಲ್ ದಾಟ್ಕೊಂಡು ಆ ರಿಪೋರ್ಟ್ ಹೋಗಿದೆ, ತೀರ್ಪು ಯಾವಾಗ ಬರುತ್ತೆ, ಶಿಕ್ಷೆ ಯಾವಾಗ ಅನ್ನೋದು ಮಾತ್ರ ಕರ್ನಾಟಕದ ನಮ್ಮ ಕನ್ನಡಿಗರಿಗೆ ಗೊತ್ತಿಲ್ಲ. ಈ ಟೈಮಲ್ಲಿ ಇನ್ನೊಂದು ಘಟನೆಯನ್ನ ನೆನಪು ಮಾಡ್ಕೊಳ್ಳೇಬೇಕು. ಹುಬ್ಬಳ್ಳಿಯ KLE ಕಾಲೇಜಲ್ಲಿ ಪಾಕಿಸ್ತಾನ್ ಪರ ಘೋಷಣೆಗಳನ್ನ ಕೂಗಲಾಗಿತ್ತು. ಅದು ಮತ್ತೆ ಯಾವ ಸಮುದಾಯದವರು ಅಂತ ನಾನೇನು ಬಾಯ್ ಬಿಟ್ಟು ಹೇಳಬೇಕಾಗಿಲ್ಲ, ನೀವು ಕಿವಿ ಕೊಟ್ಟು ಕೇಳಬೇಕಾಗಿಲ್ಲ. ಪಾಕಿಸ್ತಾನ್ ಪರ ಘೋಷಣೆ ಕೂಗಿದವರು ಯಾವ ಸಮುದಾಯದವರು, ಯಾವ ಧರ್ಮೀಯರು ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಆ ಸಮಯದಲ್ಲಿ ಅಧಿಕಾರದಲ್ಲಿ ಇದ್ದಿದ್ದು BJP ಆಗಿತ್ತು. ವಿಪಕ್ಷ ನಾಯಕ ಯಾರಿದ್ರು? ಸಿದ್ದರಾಮಯ್ಯ ಇದ್ರು. ಆಗ ಅವರ ಬಾಯಲ್ಲಿ ರೋಷಾವೇಶದ ಒಂದು ಸ್ಟೇಟ್ಮೆಂಟ್ ಬಂದಿತ್ತು. ಏನಪ್ಪಾ ಅಂತ ಕೇಳಿದ್ರೆ, ಭಾರತದಲ್ಲಿ ಇದ್ಕೊಂಡು ಪಾಕಿಸ್ತಾನ್ ಪರ ಘೋಷಣೆಯನ್ನು ಕೂಗೋದು, ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋದು ದೇಶದ್ರೋಹದ ಕೆಲಸ, ಅವರ ಮೇಲೆ ದೇಶದ್ರೋಹದ ಕೇಸ್ ದಾಖಲಿಸಿ ಬಂಧಿಸಬೇಕು, ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ತಮ್ಮ ಪಂಚೆನ ಎತ್ತಿ ಕಟ್ಕೊಂಡು ಸಿದ್ದರಾಮಯ್ಯ ಜೋರಾಗಿ ಮಾತಾಡಿದ್ರು.
ಪಾಕಿಸ್ತಾನದ ಪರವಾಗಿ ಕೂಗೋದಿದೆಯಲ್ಲ, ಅದು ದೇಶದ್ರೋಹದ ಕೆಲಸ. ಅವ್ರ ಮೇಲೆ ಸೆಡಿಷನ್ ಕೇಸ್ ಹಾಕಬೇಕು. ಇವ್ರ ಮೇಲೆ ಏನು ಇಲ್ಲದೇನೆ ಸೆಡಿಷನ್ ಕೇಸ್ ಹಾಕಿದ್ದಾರೆ, ಸುಳ್ಳು ಕೇಸ್ಗಳು ಹಾಕಿದ್ದಾರೆ. ಗೊತ್ತಾಯ್ತಾ? ಈ ಸರ್ಕಾರ ಒಬ್ಬರಿಗೆ ಒಂದೊಂದು ಥರ ಕಾನೂನನ್ನು ದುರ್ಬಳಕೆ ಮಾಡ್ಕೊಂಡು ಸಹಾಯ ಮಾಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ. I don't know ಯಾಕೆ ಮಾಡ್ತಾ ಇದ್ದಾರೆ ಹಂಗೆ ಅಂತ.
ಆದರೆ ಈಗ ವಿಧಾನಸೌಧದಲ್ಲಿ, ಎಲ್ಲೋ ರೋಡ್ ಸೈಡಲ್ಲ, ವಿಧಾನಸೌಧದಲ್ಲಿ ಅವರ ಪಕ್ಷದ ಬೆಂಬಲಿಗರು ಅವರ ಪಕ್ಷದ ನಾಯಕರಿಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದಾರೆ. ಅವರೇ FSL report ಬರಬೇಕು ಅಂತ ಕಾಯ್ತಾರೆ. ರಿಪೋರ್ಟ್ ಬಂದ್ಮೇಲೆ ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ದೇ ಸತ್ಯ ಅಂತ ಬರುತ್ತೆ. ಈಗ ಸಿದ್ದರಾಮಯ್ಯ ಬಾಯಿಗೆ ಗಮ್ಟೇಪ್ ಹಾಕೊಂಡು ಕೂತಿದ್ದಾರೆ ವಿನಃ ದೇಶದ್ರೋಹದ ಕೇಸ್ ದಾಖಲಿಸಬೇಕು, ಗಡೀಪಾರ್ ಮಾಡಬೇಕು ಇಂಥದ್ದು ಒಂದು ಮಾತಾದರೂ ಬರುತ್ತಾ? ಖಂಡಿತ ಬರಲ್ಲ. ಅವ್ರ ಪಾಪ ಬೇರೆ ಟೆನ್ಷನಲ್ಲಿದ್ದಾರೆ. ಇನ್ನೊಂದು ಸ್ವಲ್ಪ ದಿವಸಕ್ಕೆ ಬಜೆಟ್ ಇದೆ, ಆಮೇಲೆ ಸೀಟ್ ಹೋಗೋ ಚಾನ್ಸು ಇದೆ. ಸೊ ಯಾವುದು ಅಂತ ಚಿಂತೆ ಮಾಡೋದು? ಈ ಬಜೆಟ್ ಬಗ್ಗೆ ಫೋಕಸ್ ಮಾಡೋದಾ ಅಥವಾ ಸೀಟ್ಗೆ ಹೋಗಿ ಫೆವಿಕಾಲ್ ಹಾಕೋದ ಅನ್ನೋದೊಂದು ಚಿಂತೆ ಬರಲ್ವಾ? ಇಷ್ಟೇ ಅಲ್ಲ, ಕಾಂಗ್ರೆಸ್ ಎಲ್ಲ ಕಡೆ ಗೆಲ್ತಾ ಇದೆ ಅಂದಾಗ ಕೌಂಟಿಂಗ್ ದಿನ ಕೂಡ ಒಬ್ಬ ವ್ಯಕ್ತಿ ಬಹಿರಂಗವಾಗಿ ಮತಗಟ್ಟೆಯ ಬಳಿ ಪೊಲೀಸರ ಎದುರೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದ. ಅವ್ರ ಮೇಲೆ FIR ಆಯಿತು, ಅರೆಸ್ಟ್ ಆಯಿತು, ಆಮೇಲೆ ಹೊರಗೆ ಓಡಾಡ್ಕೊಂಡಿದ್ದಾನೆ. ನನಗೆ ಇನ್ನೊಂದು ಮುಖ್ಯವಾದ ಪ್ರಶ್ನೆ ಇದೆ. ಇವರಿಗೆಲ್ಲ ಈ ದೇಶದ್ರೋಹಿ ಹೇಳಿಕೆಯನ್ನ ಕೊಡೋದಕ್ಕೆ, ಭಾರತದಲ್ಲಿ ಇದ್ಕೊಂಡು ಭಾರತದ ಶತ್ರು ಪಾಕಿಸ್ತಾನವನ್ನ ಹೊಗಳೋಕೆ ಈ ಬಂಡ ಧೈರ್ಯ ಎಲ್ಲಿಂದ ಬರುತ್ತೆ? ಖಂಡಿತ ಈ ಪ್ರಶ್ನೆ ಬರಲೇಬೇಕಲ್ಲ. ಈಗ UP ಆದರೆ, ಯೋಗಿ ಆದಿತ್ಯನಾಥ್ ಅವರ ರಾಜ್ಯದಲ್ಲಾದರೆ ಏನು ಆ್ಯಕ್ಷನ್ ಅಂತ ನಿಮಗೆ ಗೊತ್ತಿದೆ. ಮಹಾರಾಷ್ಟ್ರದಲ್ಲಿ ಏನು ಆ್ಯಕ್ಷನ್ ಆಗಿದೆ ಅಂತ ತಾಜಾ ಉದಾಹರಣೆ ಇದೆ. ಆಸಾಮಲ್ಲಿ ಕೂಡ ಈ ಸನ್ನಿವೇಶ ಭಿನ್ನವಾಗಿಲ್ಲ. ಆದರೆ ಕರ್ನಾಟಕದಲ್ಲಿ ವಿಶೇಷವಾಗಿ ಕಾಂಗ್ರೆಸ್ಸಿಗರು ಆಡಳಿತದಲ್ಲಿ ಇದ್ದಾಗ ಇಂಥ ಘಟನೆಗಳು ಪದೇ ಪದೇ ಆಗೋದು ಏನಕ್ಕೆ? ಯಾರು ಈ ಧೈರ್ಯವನ್ನ ಕೊಡ್ತಿರೋದು? ಖಂಡಿತ ಯಾರು ಬಂದು ಧೈರ್ಯವನ್ನ ಕೊಡಬೇಕಾಗಿಲ್ಲ. ನಾಯಕರ ಹೇಳಿಕೆಗಳು ಹಾಗೆ ಅವರ ಪ್ರಕ್ರಿಯೆಗಳು ಅವರಿಗೆ ಧೈರ್ಯವನ್ನ ಕೊಡ್ತಾ ಇರೋದು. ಈಗ ನೀವು ದೇಶದ್ರೋಹಿ ಹೇಳಿಕೆಯನ್ನ ಕೂಗಿದ್ರಿ, ಸರ್ಕಾರದ್ದೇ FSL report ಬಂದು ನೀವು ಕಲ್ಪ್ರಿಟ್ ಅಂತಾನೆ ಆಯಿತು ಅಂದ್ರೂ ಕೂಡ ನಿಮಗೆ ಶಿಕ್ಷೆ ಅಷ್ಟು ಬೇಗ ಆಗೋದಿಲ್ಲ. ಯಾಕೆಂದ್ರೆ ಅಲ್ಲೊಂದು ಅಭಯ ಹಸ್ತ ಇದೆ. ಹಾಗೆ ಈಗ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲೆಸಿತೀರಾ, ಅಲ್ಲಿ ನಿಮ್ಮ ನೆಚ್ಚಿನ ದೇವರ ಘೋಷಣೆಯನ್ನ ಕೂಗ್ತೀರಾ, ಬೆಂಕಿಯನ್ನು ಹಚ್ತೀರಾ, ಪೊಲೀಸ್ ವ್ಯಾನ್ಗಳನ್ನ ಡ್ಯಾಮೇಜ್ ಮಾಡ್ತೀರಾ, ಅಲ್ಲಿ ಕೂಡ ನಿಮಗೆ ಭಯ ಆಗಲ್ಲ. ಅರೆಸ್ಟ್ ಆದ್ರೂ ಕೂಡ ಕಾಯೋದಕ್ಕೆ ಒಂದು ಅಭಯ ಹಸ್ತ ಇದೆ ಅಂತ. ಇಂಥದ್ದೊಂದು ಧೈರ್ಯ ಪುಂಡರಿಗೆ ಬರೋದ್ರಲ್ಲಿ ಯಾವ ಆಶ್ಚರ್ಯ ಕೂಡ ಇಲ್ಲ. ಯಾಕೆಂದ್ರೆ ಅಭಯ ಹಸ್ತವೇ ಅಷ್ಟು ಸ್ಟ್ರಾಂಗ್ ಆಗಿದೆ. ಈಗ ಸಿದ್ದರಾಮಯ್ಯನವರು ಹಂಸ ಕ್ಷೀರ ನ್ಯಾಯ ಅನ್ನೋ ಥರ ಆದ್ರೆ, ಅವರಲ್ಲಿ ಒಬ್ಬ ಅಪ್ರತಿಮ ದೇಶಭಕ್ತ ಇದ್ರೆ, ವಿಪಕ್ಷ ನಾಯಕರಾಗಿದ್ದಾಗ ಪಾಕಿಸ್ತಾನ್ ಪರ ಘೋಷಣೆಯನ್ನು ಕೇಳಿ ಬಂದಾಗ ಏನನ್ನ ಮಾತಾಡಿದ್ರಲ್ಲ, ಈಗ ಕರ್ನಾಟಕ ರಾಜ್ಯ ನಿಮ್ಮ ಕೈಯಲ್ಲಿದೆ, ಗೃಹ ಮಂತ್ರಿಗಳು ನಿಮ್ಮ ಅಡಿಯಲ್ಲಿ ಇದ್ದಾರೆ, ಅವ್ರ ಹತ್ರ ಹೇಳಿ. ಹಾಗೆ FSL report ಪ್ರಕಾರ ಯಾರೆಲ್ಲ ಅರೆಸ್ಟ್ ಆಗಿದ್ರಲ್ಲ, ಯಾರೆಲ್ಲ ಮೇಲೆ ಕೇಸ್ ದಾಖಲಾಗಿತ್ತಲ್ಲ, ಅವರ ಮೇಲೆ ದೇಶದ್ರೋಹದ ಕೇಸ್ ಹಾಕ್ತಿರೋ, ಗಡಿಪಾರ್ ಮಾಡ್ತಿರೋ, ಅಥವಾ ಅವರ ಇಷ್ಟದ ದೇಶ ಪಾಕಿಸ್ತಾನಕ್ಕೆ ವೀಸಾ ಮಾಡಿಕೊಟ್ಟು ಪಾಸ್ಪೋರ್ಟ್ ಮಾಡಿಕೊಟ್ಟು ಕಳಿಸ್ತೀರೋ ನೋಡಿ. ಬೇಕಾದ್ರೆ ಅದನ್ನ ನಮ್ಮ ಟ್ಯಾಕ್ಸ್ ದುಡ್ಡಲ್ಲೇ ತಗೊಳ್ಳಿ, ಏನೂ ಬೇಜಾರಿಲ್ಲ. ಭಾರತವನ್ನ ಭಾರತದೊಳಗೆ ಇದ್ದುಕೊಂಡು ಪ್ರೀತಿಸದ ಭಾರತೀಯರು ಭಾರತಕ್ಕೆ ಹೊರೆಯೇ ಹೊರತು ಇನ್ನೇನೂ ಅಲ್ಲ. ಜೈ ಶ್ರೀರಾಮ್.